ಸ್ಟಾರ್ಟಾ?
Okay sir.
ನಾವು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಮಂಗಲಗಿ ಗ್ರಾಮದಲ್ಲಿದ್ದೇವೆ. ಮಂಗಲಗಿ ಗ್ರಾಮದ ಪಾರ್ಶ್ವನಾಥ ವಿಗ್ರಹದ ವಿಗ್ರಹದ ದರ್ಶನವನ್ನು ನಾವು ಪಡೆದಿದ್ದೇವೆ. ಜೈನ ತೀರ್ಥಂಕರಲ್ಲೇ ಅತ್ಯಂತ ಪ್ರಮುಖವಾದಂಥವರು, ಜೈನ ಧರ್ಮದ ಒಂದು ಸಿದ್ಧಾಂತವನ್ನು ಜಗತ್ತಿಗೆ ಪ್ರಚುರಪಡಿಸಿದಂಥ ಮಹಾನ್ ತೀರ್ಥಂಕರರು. ಬಹಳ ಅದ್ಭುತವಾದಂಥ ಈ ನಾಡಿನಲ್ಲಿ, ಈ ದೇಶದಲ್ಲಿ ಜೈನ ಧರ್ಮವನ್ನು, ಅಹಿಂಸಾ ಪರಿಪಾಲಕ ಪರಿಪಾಲಕತ್ವವನ್ನು ಜನರಿಗೆ ತಿಳಿಸಿಕೊಟ್ಟಂಥವರು, ಅಹಿಂಸಾ ತತ್ವವನ್ನು ಜನರಿಗೆ ಸಾರಿದಂತಹ ಮಹಾನ್ ಪುರುಷ ಪಾರ್ಶ್ವನಾಥ ತೀರ್ಥಂಕರ ಸನ್ನಿಧಿಯಲ್ಲಿ ನಾವು ಸೇರಿದ್ದೇವೆ. ಈ ನಮ್ಮ ಭಾಗದಲ್ಲಿ ಇಷ್ಟೊಂದು ಎತ್ತರವಾದಂಥ ಜೈನ ತೀರ್ಥಂಕರ ವಿಗ್ರಹ ಕಾಣುವುದು ಅಪರೂಪ. ಬೇರೆ ಬೇರೆ ಕಡೆ ಸಣ್ಣದಾದಂಥ ಮೂರ್ತಿಯನ್ನ ಜೈನ ಬಸದಿಯಲ್ಲಿ ನಾವು ನೋಡ್ತೀವಿ. ರಾಷ್ಟ್ರಕೂಟರ ಕಾಲದ ಅನೇಕ ಬಸದಿಗಳಲ್ಲಿ ನಾವು ನೋಡ್ತೀವಿ. ಆದರೆ ಇಂಥ ಬೃಹತ್ತಾದಂಥ ಹೇಗೆ ಶ್ರವಣಬೆಳಗೊಳದ ಅಲ್ಲಿನ ಗುಮ್ಮಟ ಅಂತೇನು ನಾವು ಕರಿತೀವಿ, ಗೊಮ್ಮಟೇಶ್ವರ ಅಂತ ಕರಿತೀವಿ, ಗೊಮ್ಮಟೇಶ್ವರ ಗೊಮ್ಮಟೇಶ್ವರನಂತೆ ನಮ್ಮಲ್ಲಿ ಇಷ್ಟು ಎತ್ತರವಾದಂಥ ಪಾರ್ಶ್ವನಾಥ ತೀರ್ಥಂಕರದ ಮೂರ್ತಿಯನ್ನು ಕೆತ್ತಿದ್ದು ಅಪರೂಪ ಇಂಥ ಶಿಲ್ಪ. ಇಲ್ಲೊಂದಿಷ್ಟು ನಾನು ಹಿಂದೆ ಇಪ್ಪತ್ತು ವರ್ಷಗಳ ಹಿಂದೆ ಬಂದಿದ್ದಿಲ್ಲಿ. ಆದರೆ ಇದು ಯಾವುದೂ ರಕ್ಷಣೆ ಇರಲಿಲ್ಲ. ಮಳೆ, ಗಾಳಿ ಗಾಳಿ ಬಿಸಿಲಿಗೆ ತೀರ್ಥಂಕರ ವಿಗ್ರಹ ಹಾಗೇ ನಿಂತಿತ್ತು. ಇವತ್ತು ನೋಡಿದ್ರೆ ಬಹಳ ಖುಷಿ ಅನಿಸ್ತದೆ. ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ಜೈನ ಕಮಿಟಿಯವರು ಎಲ್ಲೋ ಇದ್ದಾರೆ ಅನುಯಾಯಿಗಳು, ಆ ಧರ್ಮದ ಅನುಯಾಯಿಗಳು. ಮತ್ತು ಇಲ್ಲಿನ ವಿಶೇಷವಾಗಿ ಇಲ್ಲಿ ಒಂದೂ ಮನೆಗಳಿಲ್ಲ ಆದರೂ ಜೈನ ಧರ್ಮೀಯರು. ಆದರೆ ಇಲ್ಲಿನ ಗ್ರಾಮಸ್ಥರು ಒಂದು ಸಾಮರಸ್ಯದಿಂದ ಈ ವಿಗ್ರಹದ ರಕ್ಷಣೆ, ವಿಗ್ರಹವನ್ನ ಕಾಪಾಡಿಕೊಂಡತ್ತು ಸಂರಕ್ಷಣೆ ಮಾಡಿದಾರಲ್ಲ, ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ಜೈನ ತೀರ್ಥಂಕರಲ್ಲಿ ಅತ್ಯಂತ ಪ್ರಮುಖರಾದಂಥವರು, ಜೈನ ತತ್ವವನ್ನ ಜಗತ್ತಿಗೆ ಪ್ರಚುರಪಡಿಸಿದಂಥವರು ಪಾರ್ಶ್ವನಾಥ ತೀರ್ಥಂಕರರು. ಆ ಪಾರ್ಶ್ವನಾಥ ತೀರ್ಥಂಕರ ವಿಗ್ರಹವನ್ನ ಗುಡಿಯಲ್ಲಿ ನಾವು ನೋಡ್ತೀವಿ, ಬಸದಿಯಲ್ಲಿ ನೋಡ್ತೀವಿ. ಆದರೆ ಬಟ್ಟಂ ಬಯಲು ಬಯಲಾಗಿ ನಿಂತಂಥದ್ದು ಬಹುಶಃ ಹಿಂದಿನ ಕಾಲದಲ್ಲಿ ಗುಡಿ ಬಸದಿ ಇರ್ಬೋದು. ರಾಷ್ಟ್ರಕೂಟರು ಇಲ್ಲೇ ಪಕ್ಕದಲ್ಲೇ ಮಳಖೇಡ ರಾಷ್ಟ್ರಕೂಟ ರಾಜಧಾನಿಯಾಗಿ ಮಾಡಿಕೊಂಡಂತ ನೃಪತುಂಗ ಚಕ್ರವರ್ತಿ ಜೈನ ಅನುಯಾಯಿಯಾಗಿದ್ದ. ಅನೇಕ ಬಸದಿಗಳನ್ನ ಜೈನ ಧರ್ಮೀಯರಿಗೆ, ಅನೇಕ ಮೂರ್ತಿಗಳನ್ನ ಜೈನ ಧರ್ಮೀಯರಿಗೆ, ಅನೇಕ ಬಸದಿಗಳನ್ನ ಕಟ್ಟಿಸಿಕೊಟ್ಟಂಥದ್ದು ಜೈನ ವಾಸ್ತುಶಿಲ್ಪ. ರಾಷ್ಟ್ರಕೂಟರು ಅವರು ವಾಸ್ತುಶಿಲ್ಪವನ್ನ ಬಳಸಿ ಆ ದೇ ಬಸದಿಗಳನ್ನ ಕಟ್ಟಿಸಿಕೊಟ್ಟಿದ್ದಾರೆ. ಅನೇಕ ವಾಸ್ತುಶಿಲ್ಪ ಜೈನರನ್ನ ನಾವು ನೋಡ್ಬೋದು. ಇನ್ನ ಮೂಡುಬಿದಿರೆಯಲ್ಲಿ ಜೈನ, ಆ ಕಡೆ ಹಾಸನ ಆ ಕಡೆ ನಾವು ನೋಡ್ತೀವಿ. ನಮ್ಮ ಭಾಗದಲ್ಲಿ ಜೈನ ಬಸದಿ ಸಿಗೋದು ಅಪರೂಪ. ಒಂದು ಮಳಖೇಡದಲ್ಲಿ ಒಂದು ಜೈನ ಬಸದಿ ಇದೆ, ಮತ್ತು ಹರಸೂರಿನಲ್ಲಿ ಒಂದು ಜೈನ ಬಸದಿ ಕಲಬುರಗಿ ಜಿಲ್ಲೆ ಒಳಗ. ಮತ್ತು ಅದು ಬಿಟ್ಟರೆ ನಾವು ಮತ್ತೆ ಇಲ್ಲಿ ಬರ್ತೇವೆ. ಇಲ್ಲಿ ನೋಡಿದ್ರೆ ಒಂದು ಶಿಲ್ಪ, ತೀರ್ಥಂಕರ ಪಾರ್ಶ್ವನಾಥ ತೀರ್ಥಂಕರ ವಿಗ್ರಹ ಎಷ್ಟು ತ್ಯಾಗದ ಸಂಕೇತ. ಜಗತ್ತಿನಲ್ಲಿ ಯಾರು ಏನು ಮಗು ಹೇಗೆ ಹುಟ್ಟುತ್ತಾನೆ, ಮತ್ತೆ ಇದೆಲ್ಲ ನಾವು ಇಲ್ಲೆಲ್ಲ ಬೆಳೆದು ದೊಡ್ಡವರಾಗ್ತೀವಿ, ಮತ್ತೆ ಹೋಗೋ ಟೈಮಿಗೆ ಎಲ್ಲವನ್ನ ಬಿಟ್ಟು ಹೋಗ್ತೀವಿ ಅಂತ ಒಂದು ನಿರಾಡಂಬರತೆ ಮತ್ತು ತ್ಯಾಗ, ಬಟ್ಟೆ ಇಲ್ಲದೆ ತ್ಯಾಗ ಭಾವನೆ. ಏನು ಪಾರ್ಶ್ವನಾಥ ತೀರ್ಥಂಕರರು ಏನು ಸಂದೇಶ ಅಂದ್ರೆ, ಈ ಮೂರ್ತಿಯನ್ನು ನೋಡಿದಾಗ ನಮಗೆ ತ್ಯಾಗದ ಸಂಕೇತ. ಈ ಮೂರ್ತಿ ನೋಡಿದ್ರೆ ನಮಗೆ ಒಂಥರ ಏನಂದ್ರೆ, ಭಗವಂತ ನಮಗೆ ಹೆಂಗೆ ಭೂಮಿ ಮೇಲೆ ಕಳಿಸ್ತಾನೆ, ತಾಯಿ ಹೊಟ್ಟೆಲಿಂದ ಬರ್ತೇವೆ, ಹಂಗಿರ್ತೇವೆ, ಮತ್ತೆ ಬಟ್ಟೆ ಹಾಕೋತೀವಿ, ಎಲ್ಲ ಸಂಸಾರ ನಡೆಸ್ತೇವೆ, ಬದುಕು ನಡೆಸ್ತೇವೆ. ಆವಿಷ್ಯ ತೀರದ ಬಳಕ ಮತ್ತೆ ಏನೂ ಒಯ್ದಿಲ್ಲ, ಕ ಬರಿಗೈಲಿ ಬಟ್ಟೆ ಸಹಿತ ಒಯ್ಲಿಕ್ಕಾಗಲ್ಲ, ಹೆಂಗ ಬಂದಿದ್ದೇವೆ ಹಂಗೆ ಹೋಗ್ತೀವಿ ಅಂತನ್ನುವಂಥದ್ದು ಜೈನ ಧರ್ಮದ ಒಂದು ಏನು ಪಾರ್ಶ್ವನಾಥರು ನಮಗೆ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಮೂರ್ತಿ ಮುಖಾಂತರ ನಾವು ಅದು ತಿಳ್ಕೊಬೇಕು. ಈಗ ಭಗವಂತ ನಮಗೇನದ ಅಂತಂದ್ರೆ, ಎಲ್ಲರೂ ಬರ್ತೀವಿ, ಒಂದಿಷ್ಟು ಈ ರೀತಿ ಮಾಡಿ ಸಂಸಾರ ಮಾಡ್ತೀವಿ, ಗಳಿಸ್ತೀವಿ, ಏನು ಕೋಟಿ ಗಂಟ್ಲೆ ಆಸ್ತಿ ಇರ್ತದೆ, ಎಲ್ಲ ಇರ್ತದೆ, ಎಲ್ಲವನ್ನು ಬಿಟ್ಟು ಮತ್ತೆ ತಾಯಿ ಹೊಟ್ಟೆಲಿಂದ ಹೆಂಗೆ ಬಂದಿದ್ದೀವಿ ಹಂಗೆ ಈ ಭೂಮಿ ಮೇಲಿಂದ ಹೋಗೋದು. ಇದು ಜೈನ ಧರ್ಮ ತೀರ್ಥಂಕರರು ನಮಗೆ ಕೊಟ್ಟಂತ ಒಂದು ಸಂದೇಶ. ಏನು ಮಾ ಒಳ್ಳೇದು ಮಾಡ್ರಿ, ಒಳ್ಳೇದಿರ್ರಿ ಮತ್ತು ಅಹಿಂಸಾ ಪರಿಪಾಲನೆ ಮಾಡ್ರಿ, ತತ್ವ ಸಂದೇಶವನ್ನು ಸಾರ್ರಿ, ಒಳ್ಳೆಯ ವ್ಯಕ್ತಿಗಳಾಗಿ ಬಾಳ್ರಿ, ಕೆಟ್ಟದ್ದನ್ನು ಮಾಡಬೇಡ್ರಿ, ಒಳ್ಳೆಯದನ್ನೇ ಪರೋಪಕಾರತೆಯನ್ನ ಮಾಡ್ರಿ, ಇನ್ನೊಬ್ಬರಿಗೆ ಯಾವುದೇ ಥರದ ಹಿಂಸೆಯನ್ನ ಕೊಡಬೇಡ್ರಿ, ಅಹಿಂಸೆಯನ್ನ ಜೀವನದುದ್ದಕ್ಕೂ ಅಹಿಂಸಾ ಪರಿಪಾಲಕರಾಗ್ರಿ ಅನ್ನುವಂಥ ಸಂದೇಶ ಕೊಟ್ಟಂತ ಪಾರ್ಶ್ವನಾಥರ ವಿಗ್ರಹದ ವಿಗ್ರಹದ ಪಕ್ಕದಲ್ಲಿ ನಾವು ಬಂದು ಅಲ್ಲಿನ ದೇವರ ನಮ್ಮ ಪಾರ್ಶ್ವನಾಥ ತೀರ್ಥಂಕರ ದರ್ಶನವನ್ನು ಪಡೆದುಕೊಂಡು, ಅವರ ದರ್ಶನ ಪಡೆದುಕೊಂಡಾಗ ನಮಗೇನಾಗ್ತದೆ, ಒಂಥರ ಮನಸ್ಸಿನಲ್ಲಿ ಒಂದು ತ್ಯಾಗ ಭಾವನೆಯನ್ನು ಬರ್ತದ. ಏನಪ್ಪಾ ಜಗತ್ತಿನಲ್ಲಿ ನಂದೇನದ ಅಂತನ್ನುವಂಥದ್ದು, ಹೇಗೆ ಬಂದಿದ್ದೇವೆ ಹಂಗೆ ಹೋಗುವಂತ ಒಂದು ಸಂದೇಶವನ್ನ ಈ ಜೈನ ಧರ್ಮದ ಒಂದು ಅಹಿಂಸಾ ಪರಿಪಾಲನೆಯನ್ನ ಜಗತ್ತಿಗೆ ಕೊಟ್ಟಂಥವ್ರು ನಮ್ಮ ತೀರ್ಥಂಕರರು. ಅದರಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ಜೈನ ಧರ್ಮದ ಒಬ್ಬ ಪಾರ್ಶ್ವನಾಥ ತೀರ್ಥಂಕರು ಸಹಿತ ಒಬ್ಬ ಶ್ರೇಷ್ಠ ತೀರ್ಥಂಕರಾಗಿ ಈ ನಾಡಿಗೆ, ಈ ದೇಶಕ್ಕೆ ಬೆಳಕು ಕೊಟ್ಟಂಥವ್ರು. ಇಲ್ಲೇ ಪಕ್ಕದಲ್ಲಿ ರಾಷ್ಟ್ರಕೂಟರು ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ಜೈನ ಧರ್ಮೀಯರಿಗೆ ಪ್ರೋತ್ಸಾಹ ಕೊಟ್ಟರು. ರಿಲಿಜಿಯಸ್ ಟಾಲರೆನ್ಸ್ ಅಂತ ನೋಡಬೇಕಾದ್ರೆ ಧರ್ಮ, ಧಾರ್ಮಿಕ ಸಹಿಷ್ಣುತೆ ಮನೋಭಾವನೆಯನ್ನ ಅಲ್ಲಿ ಶೈವರು, ವೈಷ್ಣವರು, ಬ್ರಾಹ್ಮಣರು, ಕ್ಷತ್ರಿಯರು, ಎಲ್ಲಾ ಧರ್ಮೀಯರು ಆ ಮತ್ತು ಎಲ್ಲಾ ಧರ್ಮೀಯರಿಗೆ ಪ್ರೋತ್ಸಾಹವನ್ನು ಕೊಟ್ಟಂತ ಉದಾರ ರಾಜರು ಯಾರಾದರೂ ಇದ್ರೆ ನಮ್ಮ ಕನ್ನಡ ನಾಡಿನ ನೃಪತುಂಗ ಚಕ್ರವರ್ತಿಯ ಮೊದಲು ಮಾಡಿಕೊಂಡು, ಮೂರನೇ ಗೋವಿಂದ ಮೊದಲು ಮಾಡಿಕೊಂಡು ರಾಷ್ಟ್ರಕೂಟರ ಎಲ್ಲ ದೊರೆಗಳು ಆ ಧಾರ್ಮಿಕ ಸಹಿಷ್ಣುತೆಯ ಮನೋಭಾವನೆ ಹೊಂದಿದಕ್ಕಾಗಿ ಇಲ್ಲಿ ಜೈನರೂ ಬಾಳಿ ಬೆಳಗಿದ್ದಾರೆ, ಶೈವರು ಬಾಳಿ ಬೆಳಗಿದ್ದಾರೆ, ಮತ್ತು ಎಲ್ಲಾ ಧರ್ಮೀಯರು ವೈಷ್ಣವರು ಸಹಿತ ಬಾಳಿ ಬೆಳಗಿದ್ದಾರೆ. ಎಲ್ಲ ಧರ್ಮೀಯರಿಗೆ ಸಮಾನ ದೃಷ್ಟಿಯಿಂದ ನೋಡಿದಂಥ ನಮ್ಮ ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ಸಾವಿರ ವರ್ಷಗಳ ಹಿಂದೆ ರಾಷ್ಟ್ರಕೂಟರು ಈ ನೆಲದಲ್ಲಿ ಆಳಿದ್ದಾರೆ ಮತ್ತು ನಮಗೊಂದು ಸಂದೇಶ ಕೊಟ್ಟಿದ್ದಾರೆ. ಈ ಜೈನ ಧರ್ಮದ ಪಾರ್ಶ್ವನಾಥ ತೀರ್ಥಂಕರರ ಮುಖಾಂತರ ನಮಗೆ ಏನು ಸಂದೇಶ ಕೊಟ್ಟರು ಅಂದರೆ, ನೀವು ಇರೋ ತನಕ ಒಳ್ಳೆಯವರಾಗಿರಿ ಮತ್ತು ಕೆಟ್ಟದ ಬಯಸಬೇಡ್ರಿ, ಪರೋಪಕಾರಿಯಾಗಿ ಬದುಕಿರಿ, ಕಳತನ ಮಾಡಬೇಡ್ರಿ, ಸುಳ್ಳು ಹೇಳಬೇಡ್ರಿ ಮತ್ತು ಒಳ್ಳೆಯ ನೀತಿಯಿಂದ ಮಾರ್ಗದಿಂದ ಸನ್ಮಾರ್ಗದಿಂದ ನಡೀರಿ, ಅವಾಗ ನಿಮಗೆ ಮುಕ್ತಿ ಸಿಗುತ್ತದ ಅನ್ನುವಂಥ ಅಹಿಂಸಾ ಜೀವನದುದ್ದಕ್ಕೂ ಅಹಿಂಸಾ ಪರಿಪಾಲನೆಯನ್ನ ಮಾಡ್ರಿ ಅನ್ನುವಂಥ ಸಂದೇಶ ನಮ್ಮ ಜೈನ ತೀರ್ಥಂಕರ ಪಾರ್ಶ್ವನಾಥ ಅವರಿಂದ ನಾವು ತಿಳಿದುಕೊಂಡಿದ್ದೀವಿ. ಎಲ್ಲೋ ಪುಸ್ತಕದಲ್ಲಿ ಓದಿದ್ದೀವಿ, ಇನ್ನೊಂದು ಪಠ್ಯ ಪುಸ್ತಕದಲ್ಲಿ ಓದ್ತೀವಿ, ಈ ಮೂರ್ತಿಗಳನ್ನು ಅಲ್ಲೇ ನೋಡ್ತೀವಿ. ಇವತ್ತು ಸಾಕ್ಷಾತ್ ಈ ಮೂರ್ತಿ ಇರುವಂಥ ಸ್ಥಳಕ್ಕೆ ಕಲಬುರಗಿ ಜಿಲ್ಲೆಯೊಳಗೆ ಇಷ್ಟೊಂದು ಬೃಹತ್ತಾದಂಥ ಶಿಲ್ಪ, ಅದು ಪಾರ್ಶ್ವನಾಥರ ತೀರ್ಥ. ಹೇಗೆ ನಮ್ಮ ಹಾಸನದಲ್ಲಿರುವ.